ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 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 ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ಏ, ಅವ್ರು ಬೇಡ ಅಂದ್ರೆ.
ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಶ್ರೀರಾಮ, ಎಲ್ಲಿರುವೆ ತಂದೆ? ಶ್ರೀರಾಮ, ಎಲ್ಲಿರುವೆ ತಂದೆ? ನಿನಗೋಸ್ಕರನ ಎಷ್ಟು ದಿನದಿಂದ ಕಾಯುತ್ತಿರುವೆ ತಂದೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. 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 ಹೇ ರಾಮ, ನನ್ನಪ್ಪ, ಎಲ್ಲಿರುವೆ ತಂದೆ? ಎಷ್ಟು ದಿನಗಳಿಂದ ನಿನಗಾಗಿ ನಾ ಕಾಯುತ್ತಿರುವೆ. ಎಲ್ಲಿರುವೆ ತಂದೆ?
ತಾಯಿ, ಒಳಗೆ ಯಾರಾದರೂ ಇದ್ದೀರಾ?
ಅಮ್ಮ, ಯಾರಿದ್ದೀರಿ ಒಳಗೆ? ಹೊರಗೆ ಬನ್ನಿ.
ಓ, ಯಾರದು? ಯಾರು? ಯಾರು ನೀವು? ಯಾರು ನೀವು? ಆ, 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 ನನ್ನ ಶ್ರೀರಾಮ, ಶ್ರೀರಾಮ, ಶ್ರೀರಾಮ!
ಎದ್ದೇಳು ಶಬರಿ, ಎದ್ದೇಳು.
ಅಂತೂ ಬಂದೆಯ ನನ್ನಪ್ಪ.
ಎಷ್ಟು ದಿನಗಳಿಂದ ನೀನು ನನಗೋಸ್ಕರ ನೀನು ಕಾಯುತ್ತಿರುವಿರಿ ತಾಯಿ. ಇಂದಿಗೆ ನಿನ್ನ ತಪಸ್ಸು ಸಫಲವಾಯಿತು.
ಶ್ರೀರಾಮ, ನಿನ್ನ ನೆನಪಲ್ಲೇ ನಾನಿಷ್ಟು ದಿನ ಕಳೆದೆನಪ್ಪ. ನೀನಿಷ್ಟು ಏಕೆ ತಡ ಮಾಡಿದೆ ತಂದೆ? ನಿನಗೋಸ್ಕರ ಕಾಯುತ್ತಿದ್ದೆ ತಂದೆ. ಶ್ರೀರಾಮ, ಅಂತೂ ಬಂದೆಯಾ ತಂದೆ? ನನ್ನ ಗುರುಗಳಾದ ಮಾತಂಗ ಮುನಿಗಳು ಹೇಳಿದ್ದರು ನೀವು ಬರುವಿರೆಂದು. ಅದಕ್ಕೋಸ್ಕರ ಈ ಗುಟುಕು ಜೀವವನ್ನು ಹಿಡಿದಿಟ್ಟಿದ್ದೆ ತಂದೆ. ಬನ್ನಿ ತಂದೆ, ಬನ್ನಿ, ನನ್ನ ಆಶ್ರಮಕ್ಕೆ ಬನ್ನಿ ತಂದೆ. ಬನ್ನಿ, ಬನ್ನಿ ತಂದೆ. ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ ಪ್ರಭು, ಕುಳಿತುಕೊಳ್ಳಿ ಪ್ರಭು. ಪ್ರಭು, ಅಂತೂ ಬಂದೆಯ ತಂದೆ. ಈ ಬಡವಳ ಆತಿಥ್ಯವನ್ನು ಸ್ವೀಕರಿಸಿ ತಂದೆ, ಸ್ವೀಕರಿಸಿ ತಂದೆ. ಈ ಬಡವಳ ಆತಿಥ್ಯವನ್ನು ಸ್ವೀಕರಿಸಿ ತಂದೆ, ಸ್ವೀಕರಿಸಿ ತಂದೆ, ಸ್ವೀಕರಿಸಿ ತಂದೆ.
ಪ್ರಭು, ಪ್ರಭು, ನೀವೇಕಿಷ್ಟು ತಡ ಮಾಡಿದಿರಿ ತಂದೆ? ಪ್ರಭು, ಇಷ್ಟು ದಿನವೂ ನಿಮಗಾಗಿ ನಾ ಕಾಯುತ್ತಿದ್ದೆ ತಂದೆ. ತಂದೆ, ಈ ಬಡವಳ ಆತಿಥ್ಯವನ್ನು ಸ್ವೀಕರಿಸಿ ತಂದೆ, ಸ್ವೀಕರಿಸಿ. ಹೇ ಕರುಣಾಮಯ, ಹೇ ಅನಾಥ ರಕ್ಷಕ, ಈ ಮೂಢಮತಿಯ ಆಶ್ರಮಕ್ಕೆ ನೀವು ದಯಮಾಡಿಸಿದಿರಿ. ನನ್ನ ಗುರುಗಳು ಮಾತಂಗ ಮುನಿಗಳು ಹೇಳಿದ ಮಾತು ಸತ್ಯವಾಯಿತು ತಂದೆ. ಗುರುಗಳ ವಾಕ್ಯ ಸಿದ್ಧಿಸಿತು ತಂದೆ. ಇಂದಿಗೆ ನನ್ನ ಜನ್ಮ ಸಾರ್ಥಕವಾಯಿತು ತಂದೆ. ಈ ಜಡಮತಿಯವಳಿಗೆ ಮೋಕ್ಷದ ದಾರಿಯನ್ನು ಕರುಣಿಸು ತಂದೆ, ಕರುಣಿಸು ತಂದೆ.
ತಾಯಿ ಶಬರಿ, ನನ್ನ ಅತ್ತಿಗೆಯಾದ ಸೀತೆಯು ಕಾಣೆಯಾಗಿದ್ದಾಳೆ. ರಾವಣನು ಅಪಹರಿಸಿದ್ದಾನೆ. ಹಾಗಾಗಿ ಹುಡುಕುತ್ತಾ ಬಂದೆವು. ನಿನಗೇನಾದರೂ ಗೊತ್ತೇ?
ಅಯ್ಯೋ, ಎಂಥ ಕೆಟ್ಟ ಸುದ್ದಿ ತಂದೆ! ಅಯ್ಯೋ ದುರ್ವಿಧಿಯೇ! ಪ್ರಭು, ಇಲ್ಲೇ ಹತ್ತಿರದಲ್ಲಿ ಸುಗ್ರೀವನ ರಾಜ್ಯವಿದೆ. ಅಲ್ಲಿಗೆ ನೀವು ಹೋದರೆ ಸಮಾಚಾರವೇನಾದರೂ ತಿಳಿದೀತು ತಂದೆ, ತಿಳಿದೀತು.
ಹೌದಾ ಶಬರಿ, ಹಾಗೇ ಆಗಲಿ.
ಪ್ರಭು, ಇಲ್ಲಿಯವರೆಗೆ ದಯಮಾಡಿಸಿದ್ದೀರಾ. ಈ ಬಡವಳ ಆಶ್ರಮಕ್ಕೆ ಬಂದು ನನ್ನ ಈ ಕಿಂಚಿತ್ ಆತಿಥ್ಯವನ್ನು ಸ್ವೀಕರಿಸಿದ್ದೀರಾ ಪ್ರಭು. ಪ್ರಭು, ಈ ಕೊನೆಗಾಲದಲ್ಲಿ ನನಗೆ ಮೋಕ್ಷಕ್ಕೆ ದಾರಿಯಾಗುವ ಯಾವುದಾದರೂ ಉಪಾಯವನ್ನು ತಿಳಿಸಿಕೊಡಿ ಪ್ರಭು, ತಿಳಿಸಿಕೊಡಿ.
ಹಾಗೇ ಆಗಲಿ ಶಬರಿ, ಕುಳಿತುಕೊ ನೀನು. ನನ್ನೊಳಗೆ ಸೇರಬೇಕೆಂದರೆ ಭಕ್ತಿಯೊಂದೇ ಸಾಕು. ಎಲ್ಲರೂ ಭಕ್ತಿಯಲ್ಲೂ 9 ತರದ ಭಕ್ತಿಯು ಆಚರಿಸುತ್ತಾರೆ. ಅದೇ ನವವಿಧ ಭಕ್ತಿ. ಮೊದಲನೆಯದು ಶ್ರವಣ, ಎರಡನೆಯದು ಕೀರ್ತನ, ಮೂರನೆಯದು ಸ್ಮರಣೆ, ನಾಲ್ಕನೆಯದು ಪಾದಸೇವನೆ, ಐದನೆಯದು ದಾಸ್ಯ, ಆರನೆಯದು ಸಖ್ಯ, ಎಂಟನೆಯದು ಆತ್ಮನಿವೇದನೆ. ಎಲ್ಲರೂ ಈ ತರ ನೀನು ಇಷ್ಟರಲ್ಲಿ ಒಂದನ್ನು ಮಾಡಿದರೆ ನನ್ನೊಳಗೆ ನೀನು ಸೇರಬಹುದು ಶಬರಿ.
ಪ್ರಭು, ಈ ಮೂಢಮತಿಯ ಮೇಲೆ ಕನಿಕರ ತೋರಿಸಿ ಇಷ್ಟೆಲ್ಲ ವಿಚಾರಗಳನ್ನು ನನಗೆ ತಿಳಿಸಿ ನನ್ನನ್ನು ಆಶೀರ್ವದಿಸಿದ್ದೀರಾ. ಧನ್ಯೋಸ್ಮಿ ಪ್ರಭು, ಧನ್ಯೋಸ್ಮಿ ಪ್ರಭು. ಪ್ರಭು, ನನಗೆ ನಿಮ್ಮಲ್ಲಿ ಲೀನವಾಗುವ ಅವಕಾಶವನ್ನು ಕಲ್ಪಿಸಿಕೊಡಿ ಪ್ರಭು, ಪ್ರಭು, ಕಲ್ಪಿಸಿಕೊಡಿ ಪ್ರಭು.
ಹಾಗೇ ಆಗಲಿ ಶಬರಿ, ತಥಾಸ್ತು.
ಶಬರಿ ಸಭಿ को आशीर्वाद दे रही है. ಅಲ್ಲ, ಇಲ್ಲೇ ಇದ್ಬಿಡಿ ತಪಸ್ ಮಾಡ್ಕೊಂಡು. ಆ?
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್.
ಅಯ್ಯೋ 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 ಅಯ್ಯೋ, ಇದೇನ್ ಶಬರಿ ಫಿಕ್ಸ್ ಆಗ್ಬಿಟ್ರ ಅಂತ.